ಏನು ನಮ್ಮ ಕಾರ್ಯದರ್ಶಿಗಳೆಲ್ಲರೂ ಸಹ ಏನು ಕಿರುಕಾಣಿಕೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ಈ ಒಂದು ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಹಾಗೂ ನಮ್ಮ ಮಾರ್ಗದರ್ಶಕರಂಥ ನಮ್ಮ ಕಣೇಳಿ ನಾಗರಾಜಣ್ಣವರೇ, ಅದೇ ರೀತಿ ನಮ್ಮ ಎಮ್ ಡಿ ಸಾಹೇಬರು, ನಮ್ಮ ಡಿ ಎಮ್ ಅವರು, ನಮ್ಮ ಚಿನ್ನಪಲ್ಲಿ ಗೋಪಾಲಣ್ಣ, ಮತ್ತು ನಮ್ಮ ಪ್ರಭಾಕರಣ್ಣವರು, ನಮ್ಮ ರವಿಯವರು, ಎಲ್ಲ ನಮ್ಮ ಇ ಓಸು ಎಲ್ಲ ಇದ್ದಾರೆ. ಅದೇ ರೀತಿ ಏನು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಕುಟುಂಬ ಕಾರ್ಯದರ್ಶಿಗಳು, ನಮ್ಮ ಕಾರ್ಯದರ್ಶಿಗಳ ಬಗ್ಗೆ ಯಾಕೆ ನಮ್ಮ ಹೆಣ್ಮಕ್ಳು ಬಂದೇ ಇಲ್ಲ, ಇಪ್ಪತ್ತೇಳಕ್ಕೆ ಏಳು ಜನ ಏನೋ ಬಂದಂಗಿದ್ದಾರೆ. ಅವರು ಬರೀ ಅದೇನಪ್ಪ ಬಡ್ಡಿ ರಹಿತ ಸಾಲ ಕೊಡಬೇಕಾದ್ರೆ ಕಂಪಲ್ಸರಿ ರೆಡಿಯಾಗಿರ್ತಾರೆ. ನೋಡಿ ಪಾಪ ನಮ್ಮ ಎಲ್ಲರೂ ಗಂಡು ಮಕ್ಕಳು ಒಂದು ಐದಾರು ಜನ ಬಿಟ್ಟರೆ ಎಲ್ಲರೂ ಬಂದಿದ್ದಾರೆ ನಮ್ಮವರು. ಯಾಕೆ ಇದು ಮುಖ್ಯನೇ ನಮ್ಮ ನಿಮಗೆ? ಹಾಂ, ಇಪ್ಪತ್ತೇಳು ಜನಕ್ಕೆ ಏಳು ಎಂಟು ಜನ ಬಂದಿದ್ದಾರೆ ಅಷ್ಟೇ ತಾನೇ? ಹಾಂ, ಹತ್ತ ಇನ್ನು ಹದಿನೇಳೇ ಇಲ್ವಲ್ಲ. ಇವರೇನು ಎಲ್ಲ ಒಂದು ಐದಾರು ಜನ ಕಡಿಮೆ ಇದ್ದಾರೆ ಅಷ್ಟೇ, ಮೋಸ್ಟ್ಲಿ ಒಂದು ಏಳು ಎಂಟು ಜನ ಈ ನಿಟ್ಟಿನಲ್ಲಿ. ಹೌದಾ? ಇದು ಒಂಥರ ನಮ್ಮ ಕುಟುಂಬ ಇದ್ದಾಗೆ. ನಮ್ಮ ಕಾರ್ಯದರ್ಶಿಗಳು, ನಾವು, ನಮ್ಮ ಕಮಿಟಿ ಏನಿದೆ ಒಂಥರ ಕುಟುಂಬ. ಕುಟುಂಬದಲ್ಲಿ ಒಳಜಗಳು ಬರ್ತವೆ, ಅದನ್ನು ಸರಿದಿದ್ಕೊಂಡು ಹೋಗುವಂಥದ್ದೇ ಒಂದು ಕುಟುಂಬ ಅನ್ನೋದು. ಯಾಕಂದರೆ ಕೆಲವು ಸಮಯದಲ್ಲಿ ಕೋಪದಲ್ಲಿದ್ದಾಗ ನಮ್ಮ ನಾಗಣ್ಣು ಅಷ್ಟೇ ಬೈದು ಬಿಡ್ತಾರೆ ಕಾರ್ಯದರ್ಶಿಗಳನ್ನ, ಅವ್ರು ಒಳಗೇನು ಇಟ್ಕೊಳ್ಳಲ್ಲ. ಕೆಲವರು ಇರ್ತಾರೆ ಒಳಗಿಟ್ಕೊಂಡು ಆಚೆ ಸಿಹಿಯಾದ ಮಾತು ಒಳಗೊಂದು. ಆ ಒಂದು ಸಂಸ್ಕೃತಿ ನಮ್ಮಲ್ಲಿಲ್ಲ. ಯಾಕಂದರೆ ನಾವು ಯಾವ ರೀತಿ ಹಿಂದಿಂದ ಮೊದಲಿಂದ ಹೆಂಗಿರ್ತೀವೋ ಅದೇ ರೀತಿ ಇರ್ತೀವಿ. ಏನು ನಿಮ್ಮಿಂದ ಏನು ನಾವು ಬೇಕಪ್ಪ, ನಿಮ್ಮಿಂದ ನಮ್ಗೆ ಏನು ಬೇಕು ಅಂತಂತಂದರೆ ಒಂದು ಒಳ್ಳೆಯ ಗುಣಮಟ್ಟದ ವಾತಾವರಣ ಸೃಷ್ಟಿ ಆಗಬೇಕು. ಹಾಲನ್ನು ನೀವು ಎಷ್ಟು ಚೆನ್ನಾಗಿ ಗುಣಮಟ್ಟ, ಇಲ್ಲಿ ಕೆಲವರು ನೋಡು ನಮ್ಮವನೊಬ್ಬನ ಆಗಲೇ ಮಾಲಾಕ್ಬಿಟ್ಟಿದ್ದಾನೆ, ನಮ್ಮವನ್ನ ಬಾಮೈದನಾಗಬೇಕು ಅವನು. ಇಪ್ಪತ್ತೆಂಟೂವರೆ ಬರ್ತಾಯಿತ್ತು ಮೊನ್ನೆ ಒಂದು ಇದರಲ್ಲಿ ನಮ್ಮ ಡಿ ಎಮ್ ಅವರು ಹೇಳಿ, ಸರ್ ದಿನ್ನಳ್ಳಿ ಇದು ಮತ್ತೆ ಇಪ್ಪತ್ತೇಳಕ್ಕೆ ಬಂದುಬಿಟ್ಟಿದೆ ಅಂತ. ಏನು ಅಂತ ಕೇಳಿದ್ರೆ, ಹಣ ಇಲ್ಲ, ನನ್ನ ಹೆಂಡ್ತಿನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದೆ, ಎರಡು ದಿನ ಇರಲಿಲ್ಲ, ಅದಕ್ಕೆ ಕಡಿಮೆ ಆಗೋಯ್ತು. ಈಗಿನ ಮಾಲು ಹಾಕ್ಕೊಂಡು ಹೋಗ್ತಾ ಇದ್ದೆ, ನೀನು ಯಾವಾಗ ಬರ್ತಾನೋ ಏನೋ, ನಲ್ವತ್ತು ದಿನಕ್ಕೆ ಬರ್ತಾನೆ, ಇಪ್ಪತ್ತು ದಿನಕ್ಕೆ ಬರ್ತಾನೆ. ಯಾಕಂದರೆ ಇರಲಿ ದೇವರ ಒಂದು ಇದಕ್ಕೆ ಹೋಗಲಿ, ಅದಕ್ಕೆ ಸುಸೂತ್ರವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿನಲ್ಲಿ ಆಯ್ಕೆ ಮಾಡಿ ಹೋಗ್ಬೇಕು. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಕೆಲಸ ಮಾಡಿದ್ದೆ ಆದರೆ ಸಂಸ್ಥೆ ಉಳಿಯುತ್ತೆ. ಸಂಸ್ಥೆ ಉಳಿದ್ರೆ ನೀವು ನಾವು ಎಲ್ಲರೂ ಇದ್ದಂಗೆ. ಸಂಸ್ಥೆ ಉಳಿಲಿಲ್ಲ ಅಂತಂದರೆ ನೀವು ಎಲ್ಲಿ? ಈಗ ಐದು ಲಕ್ಷ ರೂಪಾಯಿ ನಮ್ಮ ಗೋಪಾಲ್ ಅಂತ ಅವ್ರು ಕೇಳಿದ್ರು, ಅಲ್ಲಿ ಸಂಸ್ಥೆ ಚೆನ್ನಾಗಿದ್ರೆ ನಿಮ್ಗೆ ಕೊಡ್ಲಿಕ್ಕೇನು ಯಾರೇನು ಹಿಂದೆ ಮುಂದೆ ನೋಡಲ್ಲ, ಬಹುಶಃ ಕೊಟ್ಟೇ ಕೊಡ್ತಾರೆ. ಈ ಸಲ ಅಂತೂ ಮೊನ್ನೆ ಯಾಕಂದ್ರೆ ನಾಗಣ್ಣವರು ಹೇಳಿದ್ರು, ಈ ಸಲ ನನ್ನ ಮೇಲೆ ಯಾವುದೋ ಒಂದು ಆರೋಪ ಇಟ್ಬಿಟ್ಟಿದ್ರಪ್ಪ ಲಾಸ್ಟ್ ಟೈಮು, ಸುಮ್ಮ ಸುಮ್ಮನೆ ನಾನು ಹೇಳಿದ್ದೆ ಬೇರೆ ರೀತಿ, ಆದರೆ ಅವ್ರಿಗೆ ತಿಳಿಸಿದ್ದೆ ಬೇರೆ ರೀತಿ ಆಗೋಯ್ತು. ಆ ನಿಟ್ಟಿನಲ್ಲಿ ಕೆಲವರೆಲ್ಲ ನನ್ನ ಮೇಲೆ ಕೋಪ ಮಾಡಿಕೊಂಡ್ರು. ನಾ ವಾಸ್ತವಾಂಶ ಮಾತಾಡಿದ್ದೆ, ಆ ವಾಸ್ತವಾಂಶ ಬಗ್ಗೆ ಇವ್ರು ಯಾಕೋ ಕೆಲವರು ನಮ್ಮ ಮೇಲೆ ಅನುಮಾನ ಪಟ್ಟರು. ಈಗ ಅದನ್ನು ಮಾಡಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಮೊನ್ನೆ ನನಗೂ ಹೇಳಿದ್ರು. ಆ ನಿಟ್ಟಿನಲ್ಲಿ ನಿಮ್ಮ ಕೆಲಸ ಹಾಗೆ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಏನು ಇವತ್ತು ದಿನ ಬಂದಿದ್ದೀರಿ, ತಮ್ಮೆಲ್ಲರ ಒಂದು ನಾವು ಯಾವ ರೀತಿ ಇರಬೇಕು ಆಗಲೇ ಹೇಳಿದ್ದೀನಿ, ಒಂದು ಕುಟುಂಬದ ರೀತಿಯಲ್ಲಿ ಇರೋಣ, ಪಕ್ಷಾತೀತವಾಗಿ ರಾಜಕೀಯ ಬಿಟ್ಟಾಕಣ. ರಾಜಕೀಯ ಇಟ್ಕೊಳ್ಳೋಕೆ ಹೋದರೆ ಡೈರಿಗಳು ಹಾಳಾಡ್ತವೆ, ಡೈರಿಗಳು ಯಾವಾಗ ಹಾಳಾಗ್ತಾವೋ ಜನ ರೈತರು ಹಾಳಾಗ್ತವೆ. ದಯವಿಟ್ಟು ಅದನ್ನೆಲ್ಲ ಬಿಟ್ಟು ಒಂದು ಕೂಡಿ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಅವಕಾಶ ಕೊಟ್ಟು ನನಗೆ ಮಾತಾಡಲು ಅವಕಾಶ ತಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.